Acting super.
ಚೆನ್ನಾಗಿದೆ ಸರ್. radhika ಮೇಡಮ್ ಅವ್ರದ್ದು ಡೈಲಾಗು, ramesh aravind ಸರ್ದು ಅವ್ರದ್ದು ಡೈಲಾಗ್ ಚೆನ್ನಾಗಿದೆ, ಚೆನ್ನಾಗಿದೆ.
Super sir, thank you.
Direction ಸಖತ್ತಾಗಿದೆ.
ಬಂದು ನೋಡಿ ಅಷ್ಟೇ. ಸಖತ್ತಾಗಿದೆ. ನೆಕ್ಸ್ಟ್ ಪಾರ್ಟ್ ವೇಟ್ ಮಾಡ್ತಾ ಇದೀವಿ. ಏ ಇಲ್ಲ, ಅಷ್ಟೇ.
ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸರ್ ಕಂಟೆಂಟ್ ನಿಮ್ಗೆ ಸಿನಿಮಾದಲ್ಲಿ?
ಮೇನಾಗಿ ಇದು ಕ್ಯಾಮ್ರಾಮನ್ ವರ್ಕು ಮತ್ತು ಎಡಿಟಿಂಗು ಮತ್ತು ಒಂದು ಬ್ಯಾಕ್ಗ್ರೌಂಡ್ ವಿಜುವಲ್ಸ್ ಏನಿದೆಯಲ್ಲ, ಆ ವಿಜುವಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು.
radhika ಮೇಡಮ್ ಆಕ್ಟಿಂಗ್ ಹೇಗೆ ಅನಿಸ್ತು?
ಅವ್ರದ್ದು ಆಗಿನ ಅಣ್ಣ ತಂಗಿ ಕ ಅಣ್ಣ ತಂಗಿ ಮೂವಿಂದ ನಾವು ಫಸ್ಟು ನನ್ನ ಲೈಫಲ್ಲಿ ನೋಡಿದಂಥ ಮೂವಿ. ಬಟ್ ಇವಾಗೂ ನೋಡ್ತಾ ಇದ್ದೀನಿ. ಅವರೊಂದು ಆ್ಯಕ್ಟಿಂಗ್ ಆಗಿರ್ಬೋದು, ಬಟ್ ಅವ್ರಿಗೇನು ಏಜ್ ಆಗಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಶಿಲ್ಪಾ ಶೆಟ್ಟಿ ಬಿಟ್ರೆ ನೆಕ್ಸ್ಟ್ ಇವರು ನಮ್ಮ ಕನ್ನಡ ಇಂಡಸ್ಟ್ರಿಲಿ ತುಂಬ ಅವರು ಗ್ಲಾಮರ್ ಇವಾಗೂ ಕಾಣ್ತಾ, ಯಾವ ನಟಿಗೂ ಸರಿ ಸಟ್ಟಿದ್ರೆ ಆ ಥರ ಅವ್ರ ಆ್ಯಕ್ಟಿಂಗ್ ಇನ್ನೂ ತುಂಬ ಚೆನ್ನಾಗಿತ್ತು ಸರ್.
ramesh ಸರ್ ramesh ಸರ್
ಅಯ್ಯೋ, ಅವ್ರ ಬಗ್ಗೆ ಅವ್ರು ಹೇಳ್ತೀನಿ. ನೆಕ್ಸ್ಟ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ ಆಗಿ ಅವರು, ಹೀರೋ ಆಗಿ ಅವರು, ಅಂದರೆ ಲೈಕ್ ಅವ್ರಿಗೇನು ಏಜ್ ಆಗಲ್ಲ ಅಂತ ಅನ್ಸುತ್ತೆ. ನಾವು ನಾವು ಜಸ್ಟ್ ಯೂತ್ಸ್ ಆಗಿ ಈ ಥರ ಒಂದು ಬೇಗ ಏಜ್ ಆಗ್ತಿದೆ, ಬಟ್ ಅವರು ಆ ಒಂದು ಮೇಂಟೆನ್ಸ್ ಮಾಡ್ಕೊಂಬರ್ತಾರೆ, ಅದಕ್ಕೊಂದು ಹೇಳ್ಬೋದು. ಮೂವಿ ತುಂಬ ಚೆನ್ನಾಗೈತೆ ಸರ್. Thank you.
ಗಾಬರಿ ಆಗ್ಬಿಡ್ತಾರೆ.
ಸರ್, ತುಂಬ ಚೆನ್ನಾಗಿತ್ತು ಫಿಲಿಮು. ಸೆಕೆಂಡ್ ಪಾರ್ಟು ನೋಡೋಕ್ಕೆ ನಮಗೆ ಇನ್ನೂ ತುಂಬ ಇಂಟ್ರೆಸ್ಟ್ ಆಗ್ತಾ ಇದೆ. ಸೆಕೆಂಡ್ ಪಾರ್ಟ್ಗೆ ನಾವು ಇನ್ನೂ ಇದು ವೇಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಪಾರ್ಟ್ ಇಷ್ಟೊಂದು ಚೆನ್ನಾಗಿತ್ತು, ಸೆಕೆಂಡ್ ಪಾರ್ಟು ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಅನ್ನಿಸ್ಕೊಂತೀವಿ. ಸೆಕೆಂಡು ಬಂದು ಇನ್ನೊಂದು ಬಂದು ಏನಂತ ಇದ್ದಲ್ಲಿ ಕ್ಲೈಮ್ಯಾಕ್ಸು ಸೀನು ತುಂಬ ಚೆನ್ನಾಗಿತ್ತು. ಅದು ಹೆಂಗೆ ಆ್ಯಕ್ಟಿಂಗ್ ಚೇಂಜ್ ಮಾಡ್ತಾಯಿದ್ರು, ಅದು ನೋಡೋಕ್ಕೆ ಇನ್ನೂ ತುಂಬ ಇದು ಆಗ್ತಿತ್ತು. ಕ್ಷಮೆ ಕೇಳೋಕ್ಕೆ ಒಂದು ಅದೇ ಹೇಳ್ದಲ್ಲ ದೊಡ್ಡದು, ಮನಸ್ಸಿಂದ ಕ್ಷಮೆ ಕೇಳೋಕ್ಕೆ ಒಂದು ಇರುತ್ತೆ, ಮುಂದ್ಗಡೆಯಿಂದ ಮನ್ಸೊಳಗೆ ಒಂದು ಇರುತ್ತೆ ಅಂತ ಹೇಳ್ಬಿಟ್ಟು ಅದೇ ಇದ್ರಲ್ಲಿ ತೋರಿಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಇನ್ನೊಂದು ಏನಿದೆ ಅಂತ ಹೇಳ್ಬಿಟ್ಟು ಹೇಳೋದ್ನಲ್ಲಿ ಹುಡುಗಿಗೆ ನಮ್ಮ ಹಿಂದಿ ಒಳಗೆ ಒಂದು ಭಾಷೆ ಇದೆ, ಕೆದ ಸಾಲಿ ಅದಿ ಕೆದವಲ್ಲಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಲ್ಲ, ಅದು ಅದ್ನಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅದು ಹುಡುಗಿ ನೋಡಿ ತಂದೆ ಸಮಾನ ತಂದೆ ಸಮಾನ ಅಂತ ಹೇಳ್ಬಿಟ್ಟು ಅವ್ರು ತಿಳ್ಕೊಂಡಿದ್ದು. ಅದೇ ಮನ್ಸೊಳಗೆ ಗಂಡನ ಮನ್ಸೊಳಗೆ ಏನು ಬತ್ತಂದಿದ್ದಲ್ಲಿ ಅದ್ನಲ್ಲಿ ಕರೆಕ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಅದ್ನಲ್ಲಿ ಹುಡುಗಿ ಏನಿದ್ರು ಹುಡುಗಿನ ಇರ್ತಲೆ, ಮಗು ಇಲ್ಲಿ ಯಾರಲ್ಲಿ ಅದು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ತೋರಿಸ್ಕೊಟ್ಟಿದ್ದಾರೆ ಅದ್ನಲ್ಲಿ. ಅದು ನಮಗೆ ತುಂಬ ಇಷ್ಟ ಆಯಿತು ಸರ್. ಇದು ಚೆನ್ನಾಗಿತ್ತು ಸರ್.
Radhika madam acting, Ramesh sir anu Prabhakar.
Kali Kali Durga ಅದು ಆ್ಯಕ್ಟಿಂಗು, ಇದು last college student teacher acting, ಅದು ಮೇಕಪ್ ಎಲ್ಲ ತುಂಬ ಚೆನ್ನಾಗಿತ್ತು ಸರ್. ಡೈರೆಕ್ಷನು ತುಂಬ ಚೆನ್ನಾಗಿತ್ತು. ನಮಗೆ ಜಾಸ್ತಿ ಅಂದರೆ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಕಾಣಿಸ್ತು sir. Okay sir, thank you sir.
ಮತ್ತೆ ramesh aravind ಸರ್ ಅವರು ಅದು ಕತೆ ಪರಿಪೂರ್ಣವಾಗಿ ಜೀವ ತುಂಬಿದ್ದಾರೆ. ಫಿಲಮ್ ಅಂತೂ ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮಗೆ ಕಂಟೆಂಟ್ ಸಿನಿಮಾದಲ್ಲಿ?
ಫುಲ್ಲು ಫುಲ್ ಮೂವಿ ಇಂಥ ಪಾರ್ಟ್ ಚೆನ್ನಾಗಿಲ್ಲ ನಂಗಿಲ್ಲ ಸರ್, ಪ್ರತಿ ಒಂದು ಚೆನ್ನಾಗಿದೆ. Ultimate sir.
Family ಕೂತೆಲ್ಲ ನೋಡ್ಬೋದಾ ಸಿನಿಮಾ?
ಕಂಪ್ಲೀಟ್ ಫ್ಯಾಮಿಲಿ ಬಂದು ನೋಡ್ಬೋದು ಸರ್, ಸೂಪರ್ ಆಗಿದೆ. ನಮ್ ಇಲ್ಲ ಸರ್, radhika kumaraswamy ಮೇಡಮ್ ತುಂಬಾ ತುಂಬಾ ಫಿಲಮ್ ಮಾಡಲಿ, ಅವ್ರ ಆ್ಯಕ್ಟಿಂಗ್ನ ನೋಡಕ್ ನಾವು ಆಸೆ ಪಡ್ತೀವಿ.
radhika ಮೇಡಮ್ಗೆ ಮತ್ತೆ ಕಮ್ ಬ್ಯಾಕ್ ಅನ್ಸುತ್ತೆ ಸಿನಿಮಾ?
ರಿಯಲ್ ಮಹಾಲಕ್ಷ್ಮಿ ಮೇಡಮ್ನೇ ನೋಡ್ದಂಗಾಯ್ತು ನಮಗೆ, ಅವ್ರದ್ದು ಸ್ಥಾನದಲ್ಲಿ ಇವ್ರನ್ನ ನೋಡ್ದಂಗಾಯ್ತು, ತುಂಬಾ ಖುಷಿ ಆಯ್ತು. Thank you sir.
Picture ತೆಗ್ದವ್ರೆ, very good ma'am, ತುಂಬಾ thanks, ತುಂಬಾ ಚೆನ್ನಾಗಿ ಮಾಡಿದ್ರು.
ಬಿಟ್ಟು ಹಲೋ ಸಾಂಗು. ಇವತ್ತು ನಾವು ಸಿಟಿ ಅವ್ರು, ನಾವು ಸಿಟಿಯಲ್ಲಿ ಬೆಳೆದಿದ್ದೀವಿ. ನಾವು ಅವ್ರನ್ನ ಓಕೆ ramesh ಸರ್ ಅಂತ ಕರಿತೀವಿ. ಆದರೆ ಎಷ್ಟೋ ಒಂದು ವಿಲೇಜ್ ಇದೆ ಅಲ್ವಾ, ಆ ವಿಲೇಜಲ್ಲಿ ಅವ್ರನ್ನ ಬೇರೆ ಥರ ನೋಡ್ತಾರೆ ಸರ್. ಒಬ್ಬ ಲವರ್ ಬಾಯ್ ಆಗಿ, ಒಬ್ಬ ಮನೆ ಮಗನಾಗಿ ಅವನ್ನ ಈ ಥರ ನೋಡಕ್ಕೆ ಅವ್ರು ಇಷ್ಟಪಡಲ್ಲ ಸರ್. ಆ್ಯಕ್ಟಿಂಗ್ ಸೂಪರ್ ಆಗಿರ್ಬೋದು, ಆದರೆ ramesh ಸರ್ನ ಕ್ಯಾರೆಕ್ಟ್ರು ಇಷ್ಟಪಡಲ್ಲ ಸರ್ ಯಾರೂ. ಯಾಕಂದ್ರೆ ಆ ವ್ಯಕ್ತಿ ಒಂದು ನಾದಿನಿಗೋಸ್ಕರ ಒಂದು ಎಂತಿನ ಸಾಯಿಸ್ತಾರೆ ಅಂತಂದ್ರೆ I think so. Story reveal ಮಾಡ್ತಾ ಇಲ್ಲ
ಫೈನಲಿ ಫೈನಲಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ ಸರ್?
ಸರ್. ಆಡಿಯನ್ಸ್ಗೆ ಏನು ಹೇಳೋದಂತಾರೆ, ಆಡಿಯನ್ಸ್ಗೆ ಏನು ಹೇಳ್ತೀನಿ ಅಂತಂದ್ರೆ, ಇಲ್ಲ ಇಲ್ಲ ನಾನು ರಿವೀಲ್ ಮಾಡ್ತಾ ಇಲ್ಲ, ಸ್ಟೋರಿ ರಿವೀಲ್ ಮಾಡ್ತಾ ಇಲ್ಲ ಸರ್. ಸ್ಟೋರಿ ಅಷ್ಟು ಹೇಳಿದ ತಕ್ಷಣ ಏನೂ ಗೊತ್ತಾಗಲ್ಲ ಸರ್. ಅದು ಫ್ಯಾಮಿಲಿ ಸ್ಟೋರಿ, ಅದು ಒಂದು ದೆವ್ವದ ಕತೆ ಪ್ಲಸ್ ದೇವ್ರ ಕತೆ. ಅದನ್ನ ಬೇರೆ ಏನೋ ಮಾತಾಡ್ಬೋದು. ನಾವು ಫೈನಲ್ ಆಗಿ ಹೇಳೋದಿಷ್ಟೇ, ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಇದು ಕನ್ನಡ ಇಂಡಸ್ಟ್ರಿಗೋಸ್ಕರ ಅಲ್ಲ, ಹೀರೋಗಳು ಮಾತ್ರ ಫ್ಯಾನ್ ಇಂಡಿಯಾ ಮಾಡೋದಲ್ಲ. radhika ಮೇಡಮ್ ಅಂತವ್ರು ಫ್ಯಾನ್ ಇಂಡಿಯಾ ಮಾಡಬೇಕಿತ್ತು. ಇದು pan India movie, is is not Kannada movie. ಕನ್ನಡದಲ್ಲೇ ಒಂದು ವಾರ ನಿಲ್ಲಲ್ಲ ರೀ. ನಮ್ಮ ಕನ್ನಡದವರು ಅದು ಯಾಕೆ ಬರಲ್ಲ ಗೊತ್ತಿಲ್ಲ ಸರ್. ಅದು ಆಕ್ಟಿಂಗ್ ಅಲ್ಲ ಸರ್, ಅರ್ಧ ಕುಡಿದು ಬಿಟ್ಟವ್ರೆ.